ಅಭಿಮಾನಿಗಳು ಇದಕ್ಕೋಸ್ಕರನೇ ಕಾಯ್ತಿರೋದು, ಆದಷ್ಟು ಬೇಗ ವೈಶಾಖ ಸಿಕ್ಕಿ ಬೀಳ್ಬೇಕು, ಆಕೆಯ ಒಂದು ಬಂಡವಾಳ ಬಣ್ಣ ಬಯಲು ಮಾಡಬೇಕು. ಸೊ ಅದಕ್ಕೆ ತುಂಬಾನೇ ಶ್ರಮಿಸುತ್ತಿದ್ದಾರೆ ಚಾರು. ರಾಮಾಚಾರಿ ಹತ್ರ ಸಿಕ್ಕಿ ಬೀಳುವಂತ ಟೈಮ್ ಇನ್ನೇನು ಜಾಸ್ತಿ ಹೊತ್ತು ಬಂದಿಲ್ಲ, ಆದಷ್ಟು ಬೇಗ ಸಿಕ್ಕಿ ಬಿದ್ದೇ ಬೀಳ್ತಾಳೆ. ಆಕೆ ನಾಟಕ ಮಾಡ್ತಿದ್ದಾಳೆ, ಒಂದೊಂದಲ್ಲ ತುಂಬಾ ಅಂದ್ರೆ ತುಂಬಾನೇ ನಾಟಕವನ್ನ ಮಾಡ್ತಿದ್ದಾಳೆ. ಅದನ್ನ ನೋಡಿ ಅಭಿಮಾನಿಗಳಿಗೆ, ವೀಕ್ಷಕರಿಗೆ, ಪ್ರೇಕ್ಷಕರಿಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ವೈಶಾಖ ಇಷ್ಟರ ಮಟ್ಟಿಗೆ ಒಂದ್ಸತಿ ಎಲ್ಲ ಸಿಕ್ಕಿ ಬಿದ್ದಾಗಿದೆ, ಪಾಠ ಬುದ್ಧಿ ಎಲ್ಲವನ್ನೂ ಕೂಡ ಕಲ್ತಿದ್ರು ಕೂಡ ಮತ್ತೆ ಇದೇ ರೀತಿ ಮಾತನಾಡ್ತಿದ್ದಾಳೆ, ಇದೇ ರೀತಿ ನಡ್ಕೋತಾ ಇದ್ದಾಳೆ ಅಂದ್ರೆ ನಿಜಕ್ಕೂ ಕೂಡ ಆಕೆ ಇನ್ ಎಷ್ಟು ಕೆಟ್ಟವಳಿರ್ಬೋದು ಅಂತ ಅಭಿಮಾನಿಗಳು ಸಹ ಯೋಚನೆ ಮಾಡ್ತಿದ್ದಾರೆ, ಬೈತಾ ಇದ್ದಾರೆ. ಈಗ ನೋಡಿದ್ರೆ ಆಚಾರ್ಯರಿಗೆ ಒಂದು ಶಿಕ್ಷಣ ಕೊಡಕ್ಕೆ, ಪನಿಷ್ಮೆಂಟ್ ಕೊಡಕ್ಕೆ, ಆಟ ಆಡಿಸೋಕೆ ಏನೇನೋ ಮಾಡ್ತಾ ಇದ್ಲು ಪ್ಲಾನ್ಗಳು. ಆದ್ರೆ ಅದೀಗ ಉಲ್ಟಾ ಆಗ್ತಿದೆ. ವೈಶಾಖ ಆ ರೀತಿ ಎಲ್ಲ ಮಾತನಾಡುವುದು ಮತ್ತೆ ಆ ರೀತಿ ನಡ್ಕೊಳ್ಳುವುದನ್ನ ನೋಡಿ ಚಾರುಗೂ ಡೌಟ್ ಬಂದು ಆಕೆ ಈಗ ತಿರುಗು ಬಾಣವನ್ನ ಮಾಡಿದ್ದಾಳೆ. ಒಂದು ಬ್ಲಾಕ್ ಮೇಲ್ ರೀತಿ ಒಂದು ವಾಯ್ಸ್ ಚೇಂಜ್ ಮಾಡಿ ಕಾಲ್ ಮಾಡಿದಂತ ಟೈಮ್ ನಲ್ಲಿ ವೈಶಾಖ ಕಂಪ್ಲೀಟ್ ಆಗಿ ಎದುರು ಬಿಡ್ತಾಳೆ. ಸೊ ಕಾದು ನೋಡಬೇಕು ಚಾರು ಯಾವಾಗ ರಾಮಾಚಾರಿಗೆ ಈ ಎಲ್ಲಾ ಸತ್ಯಗಳನ್ನೆಲ್ಲ ವಿವರಿಸುತ್ತಾಳೆ ಅಂತ. ಅದಕ್ಕೇನೆ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೇಕು, ತಿಳ್ಕೊಬೇಕು ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೆ ಯಾರ ನಟನೆ ಇಷ್ಟ? ಚಾರು ನಟನೆ ಇಷ್ಟನಾ, ವೈಶಾಖ ನಟನೆ ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಇಬ್ರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಂದು ಖಳನಾಯಕಿಯ ಒಂದು ಪಾತ್ರವನ್ನ ತುಂಬಾ ಚೆನ್ನಾಗಿ, ವೈಶಾಖ ಪಾತ್ರ ನಿಜವಾದ ಹೆಸರು ಐಶ್ವರ್ಯ ಅಂತ ಅವ್ರು ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಅವ್ರಿಗೂ ಕೂಡ ಸಿಕ್ಕಿದೆ. ಮುಂಚೆ ಅವರು ಅಗ್ನಿಸಾಕ್ಷಿಯಲ್ಲಿ ಮಾಡ್ತಿದ್ರು, ನೋಡಿರ್ಬೋದು, ನೆನಪಿರ್ಬೋದು. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ.